ಅದಕ್ಕೆ ನಾವು ಹ್ಯಾಂಗೆ ಬರ್ತೈತೆ ತಿರುಗಿ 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 ಕಾಲು ಆದವು ನಾವು. ಹ್ಞೂ, ಹಿಂಗೆ ಪಟ್ನ ಆಗಂಗಲ್ಲ, ಏನು ಮಾಡ್ತಾರೆ?
ಆಯ್ತಮ್ಮ, ಒಳ್ಳೇದ ಅಮ್ಮ. ಅಲ್ಲೇ ಹೋಯ್ತು ಅಲ್ಲಿ ಬಾಲಮಕ್ಕ ಅವ್ರು ಹೋಗಿ ಇಲ್ಲ, ಅಲ್ಲಿ ಗೌರಮ್ಮ ಹೋಗಿ ಬೇಡ, ಕಳ್ಸ್ಬಿಡಮ್ಮ. ಹೋಗಿ ಬರ್ತೀವಿ ಜಟ್.
ಆ ಕೆಳಗಡೆ ಕಾರ್ಯಕ್ರಮ ಕೆಳಗಡೆ.
ಹಾ.
ಚಂಡೆ ಚಂಡೇಶ್ವರಿ ಚಂದ್ರಿಕಳೆ ಕೌಮಾರಿ ಕುಂಡಲೆ ಕುಟಿಲೆ ಬಾಲೆ ಭೈರವಿ ಭವಾನಿ.
ಗುರು ಶಂಭುಲಿಂಗ ನಿನ್ನ ದಿವ್ಯ ಪಾದ. ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ ನಮಃ ಶಿವಾಯ.
ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ ನಮಃ ಶಿವಾಯ.
ಜಗತ್ತಿನೊಳು ಚಕ್ರ ವದನಂದರನಿಗೆ ಕೊಚ್ಚಿರವನೆದು ನಿನ್ನ ಪಾದ. ತೆತ್ತನೆ ತಿರುಗುವ ಮುಕ್ಕುಳವ ಮೆಟ್ಟಿ ಸೇವೆಯ ಸುತ್ತು ಜಯಿಸಿತು ನಿನ್ನ ಪಾದ.
ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ ನಮಃ ಶಿವಾಯ.
ಯೋಗ ರೂಪ ತಳೆದಾಗ ಧರನಾಥ ತನ್ನ ಮನೆಗಳು ನಾಮಿತ ಸುರಮಿ ಮುಕುಟದ ಮಾಣಿಕ ನಿನ್ನ ಪಾದ.
ನಮಃ ಓಂ ಶಿವಾಯ ನಮಃ ಓಂ ನಮಃ ಶಿವಾಯ.
ನೆನೆದವರ ದೊರೆತು ವಾಹನ
ಶಿವಾಯ ನಮಃ ಓಂ ಶಿವಾಯ ನಮಃ ಓಂ ಶಿವಾಯ ನಮಃ ಓಂ ನಮಃ ಶಿವಾಯ.
ಗಣಪತಿಗಳ ನೀವು ತನುವಿನ ಕಾಣುತ್ತ ಬರಿ ಮುಕ್ಕುತಿಯ ಎನ್ನ ಪಾದ. ಪಾಣಿಪ ಕಂಕಣ ಕರುಣಾರಸ ಭರಿತೇಶ ಗುರು ಶಂಭುಲಿಂಗನೆನ್ನ ದಿವ್ಯ ಪಾದ. ಶಿವಾಯ ನಮಃ ಓಂ ಶಿವಾಯ ನಮಃ ಓಂ ಶಿವಾಯ ನಮಃ ಓಂ ನಮಃ ಶಿವಾಯ. ಶಿವಾಯ ನಮಃ ಓಂ ಶಿವಾಯ ನಮಃ ಓಂ ಶಿವಾಯ ನಮಃ ಓಂ ನಮಃ ಶಿವಾಯ.
ಜೈ ಗುರು ಜೈ ಗುರುನಾಥ ಜೈ ಗುರು ಜೈ ಗುರು ಜೈ ಗುರು ಜೈ ಗುರು ಜೈ ಗುರು ಜೈ ಗುರು ಜೈ ಗುರುನಾಥ.
ಜೈ ಗುರು ಜೈ ಗುರು ಜೈ ಗುರು ಜೈ ಗುರು ಜೈ ಗುರುನಾಥ.
ಬೆಳಗುವೆ ನಾರತಿಯ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ ಗುರುವರ ಬೆಳಗುವೆ ನಾರತಿಯ. ಮೋಕ್ಷಾಪೇಕ್ಷೆಗೆ ತತ್ವ ಪದದ ಅರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ. ಮೋಕ್ಷ ವಾಹನ ಶಂಕರನ ಚಾರವ ಮಾಡಿಸಿದೆ, ಗುರುವರ ಚಾರವ ಮಾಡಿಸಿದೆ. ರಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ ಗುರುವರ ಶಂಕರ ತ್ವರಿತದೆ ನಾಶಿಸಿ. ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಜಗದ್ಗುರು ಸಿದ್ಧಾರೂಢ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಶಿವಪುತ್ರ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಬಸವಾನಂದ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಮಾರ್ಕಂಡ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ರಾಯಪುರ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜಯಂ ಪಾರ್ವತಿ ಶಿವ ಮಹಾದೇವ.
Prize list, prize list.
ಹಾಂ, ಊಟ ಕೊಟ್ಬಿಡಿ.
ನಾಳಿನ ಕಾರ್ಯಕ್ರಮ ಎಂದಿನಂತೆ ಇರುತ್ತದೆ. ನಮ್ಮಿಂದ ನಮಗಾಗಿ ಗಾಯನ ರಸಮಂಜರಿ ಇದ್ದೇ ಇರುತ್ತೆ.
ಅದಕ್ಕೇನು ತೊಂದರೆ ಇಲ್ಲ.
ಶಾಲಾ ಮಕ್ಕಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಈಗ ಪ್ರಾರಂಭವಾಗ್ತದೆ. ಗುರುಗಳು ಕೊಡ್ತಾರೆ. ಫೋಟೋ. ಇಲ್ಲಿ ಬರ. ಕೃತಿಕಾ ಜಯಣ್ಣ, ಜುಮ್ಮಣ್ಣ, ಕೃತಿಕಾ ಜುಮ್ಮಣ್ಣ. ಮುತ್ತುರಾಜ್ ಭೀಮಣ್ಣ. ನೆಕ್ಸ್ಟ್ ಅನುಶ್ರೀ ಸಿದ್ದಪ್ಪ. ಅನುಶ್ರೀ ಸಿದ್ದಪ್ಪ ಬಂದಿಲ್ಲ. ಚಂದ್ರಕಲಾ ಮಲ್ಲಪ್ಪ.
Sorry, Samar. Idlar.
ಅಂದ್ರೆ ದೊಡ್ಡ ಪುಣ್ಯದ ಕೆಲಸ. ನಾವು ಯಾತಕ್ಕೆ ಬಂದೀವಿ ಅನ್ನೋದು ಮೊದಲು ಬಹಳ ವಿಚಾರ ಮಾಡ್ಬೇಕು. ಯಾಕಂದ್ರೆ ನಾವು ಯಾರು
ಬಸವಾನಂದ ಗುರುಗಳು ಸಿದ್ಧಲಿಂಗಪ್ಪ ಆಗಲಿ ನಮ್ಮ ರಾಯಚೂರು ಭಾಗದಲ್ಲಿ ನಿಜಗುಣದ ಶಾಸ್ತ್ರ ಹಬ್ಬಿದ್ದು ಸಿದ್ಧಾರೂಢರು ಚರಿತ್ರೆ ಅಂತ ಗೊತ್ತಿದ್ದಿಲ್ಲ. ಆದರೆ ಬಸವಾನಂದ ಪ್ರಭು ಆಗಲಿ ಸಿದ್ಧಲಿಂಗಪ್ಪ ಆಗಲಿ ನಮ್ಮ ರಾಯಚೂರು ಭಾಗದಲ್ಲಿ ನಿಜಗುಣ ಶಾಸ್ತ್ರ ಅಂತ ಯಾರಿಗೂ ಗೊತ್ತಿದ್ದಿಲ್ಲ. ಇವ್ರು ಬಂದ ಮೇಲೆ ನಮ್ಗೆ ಗೊತ್ತಾಯಿತು. ಆದರೆ ಬಸವಾನಂದ ಪಪ್ಪನು ವಾಯಿನಲ್ಲಿದ್ದ ನಮ್ಮ ಗುರು ಮಾತೆ ಕೇಳಿ ಈ ಎಷ್ಟೆಲ್ಲ ಒಂದು ಸುತ್ತ ಎಷ್ಟು ಮಂದಿ ಆದರೂ ಲೆಕ್ಕ ಹಾಕಕ್ಕಾಗಲ್ಲ. ಇಂಥ ಊರಾಗ ಇಂಥವ್ರು ಕೇಳಂಗಿಲ್ಲ, ಶಾಸ್ತ್ರ ಅಂತ ಅನ್ನಂಗಿಲ್ಲ. ಇದು ಗುರುಮಾತೆ ಆಗ ನಮ್ಮ ಕಣ್ಣಿಗೆ. ಆದರೆ ಅಪರಂಪಾರ ಗುರು ತುಂಬಿದ್ದಾನೆ. ನಮ್ಮ ಗುರುಮಾತೆ ಅಂತ ಹೇಳ್ಲಿಕ್ಕೆ ಹೆಮ್ಮೆಲ್ಲ. ನಮ್ಮ ಹೃದಯದಲ್ಲಿ ಅಷ್ಟು ಎಷ್ಟು ನಿಮಿಷ ಕೂಡ ಅದು ಮರೆಯಕ್ಕಾಗಲ್ಲ. ಗುರುವಿನ ಉಪಕಾರ ಮರೆಯಕ್ಕಾಗಲ್ಲ. ಏನು ಕೊಟ್ಟರು ಅರಿವಾಗಲ್ಲ. ಗುರು ಅಂದ್ರೆ ಬಹಳ ಅಪರಂಪಾರ. ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಪಾಪ.
ಶಿವನ ಕಲ್ಯಾಣ ಬಸವ ಕಲ್ಯಾಣ ಶಿವನ ಕಲ್ಯಾಣ ಬಸವ ಕಲ್ಯಾಣ. ಹೊರ ತೋರಿಸಿದ ಕಂಟಿ ಮಲ್ಲರಾಜ. ಶಿವನ ಕಲ್ಯಾಣ.